ಎಲ್ಲಿಗೆ ಹೊಂಟಿ?
ಗೌರ್ಮೆಂಟ್ ಜಾಬ್ ಅಂತ ಆದ್ರೆ ಸಾಕಾಗತ್ತೆ.
ಏ ಹಂಗ್ಯಾಕ್ ಮಾಡ್ತೀಯ? ನೀನ್ ನೋಡಕಂತ ನೋಡ್ತಾರ ಜನ ಚಾನಲ್ ಹೇಳ.
ಅಪ್ಲಿಕೇಶನ್
ನನ್ ಫ್ರೆಂಡ್ಸ್ ಎಲ್ಲ ನೋಡ್ತಾರ, ನಮ್ಮಮ್ಮನ ಫ್ರೆಂಡ್ಸ್ ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರ. ಆ ನೀರ್ ಕುಡಿಯಾಕತ್ತಿ ನೀನ?
ಸರಿ ತಗೊಂಬರ ಕೊಡ.
ನೀನ ನೀನ
ಅಲ್ಲಿ ಏನ್ರ ಕೊಡಿಸ್ತೀನಿ ನೀನ್ ನೀಲ.
ಅದೇ ನೋಡಕ್ಕ.
ಹಾ thanks, ಚಲೋ ಮಾಡಿದೆ.
ಹಾ, ಚಾಕ್ಲೇಟ್ ಕೊಡಿಸ್ತೀನಿ ಇಲ್ಲ.
Hi everyone, welcome back to my channel.
Hmm, hi ಮಾಡ್ಕಂದ.
ಹೇಳ್ಕಂದ
ಹಾಯ್ ಮಾಡ್ರಿ, ಹಾಯ್ ಮಾಡಿ ಹುಡುಗಿ.
ನಾವ್ ಇವತ್ತ ನಮ್ಮ ದೇವ್ರಿಗೆ ಹೊಂಟೇವೆ. ಹಂಗ ಅಲ್ಲಿ ಒಬ್ರು ವಿ ಐ ಪಿ ಬರ್ಲಿಕತ್ತಾರ ನಮ್ಮ ಮನೆಗೆ ಅಂತ, ಸೊ ಅವ್ರನ್ನ ಕರ್ಕೊಂಡ್ ಬರತ್ತೇವೆ.
ಏನ
ಯಾಕೆ ನಿನ್ನೆಯಿಂದ ಭಾಳ ಬಿಸಿ ಇದೀನಿ, ಯಾರು ನೋಡಂಗಿಲ್ಲ.
ಯಾಕಂದ್ರೆ ನಮ್ಮೂರ್ ಜಾತ್ರೆ ಎಲ್ಲ, ಸೊ ಜಾತ್ರೆಗೆ ಅವ್ರು ಬರಕ್ಕಾಗ್ಲಿಲ್ಲ, ಹಂಗಾಗಿ ನಾವೆಲ್ಲರೂ ಸೇರಿ ಹೈಕ ಕರ್ಕೊಂಡ್ ಬರಕ್ ಹೊಂಟೇವೆ.
ದೇವ್ರ ನಿನ್ಸ ನೋಡ್ ಅಟ್ಲಿಂದ
ಕಾಣತ ರಾಜಿ ಆಂಟಿ?
ನೋಡ್ ಅಟ್ಲಿಂದ
ಹಾಯ್ ಗೋಲು ಪಾಪ.
ಹಾಯ್ ಕಂದ, ಇಲ್ಲ ಹಾಯ್ ಮಾಡ್ಲಿ.
ಹಾ
ಏನ್ ಮಾಡಲ್ಲ ಬಿಡು.
ರಾತ್ರಿ ಯಾರನ್ನ ಕರ್ಕೊಂಡು ಹೋದಲ್ಲ.
ಏನೋ ತಿನ್ನಾಕ್ತಾರ ಅವ್ರು ಸೋಫಾ.
ಹ್ಮ್ ಮತ್ತೆ
ಎಷ್ಟು ಚಂದ ನಿಂತ ನೋಡ. ಇಲ್ಲೂ ಅದಾವ ನೋಡ ಇನ್ನ ಮುಂದ.
ನೋಡ್ ಲ್ಯಾಮ್
ಅಯ್ಯೋ ದೇವ್ರೆ, ಫುಲ್ ಅವ್ರ ನೋಡಿ ಈಗ. ಮೇ ಹೆಂಗಂತಾವ
ಕುರಿ ದಾರ್ಯಾಗ ಗಾಡಿಗೆ ಗಾಡಿ ಬಿಡ್ತಾನ ಸೈಡ್ ಒಂದ ಸೈಡ್ ಹೋಗ್ಬೇಕಿಲ್ಲ, ಆ ಕಡೆಯಿಂದ ಈ ಕಡೆ ಕ್ರಾಸ್ ಮಾಡ್ಸ್ಕೊಂತ ಜಗ್ಗದ ಬಿಡಿ ಇಲ್ಲಿ ಕುರಿ there sir there ಇಡೀ ಎಷ್ಟನೇ ದಿನ ಒಂದು
ಎಲ್ಲ ಸೈಡ್ ತಗೋರ ಮತ್ತ.
ಅವ್ರ ಅಪೋಸಿಟ್ ಹೋಗಾರ, ಹಿಂಗ್ ಹೋಗಾರ.
ಎಂಟ ಹತ್ತನೇ ತಂಡ ಕುರಿ ಸಾಕಾಣಿಕೆ ಭಾಳ ನೋಡಿ. ಹೊಲ್ದಾಗ ಎಲ್ಲ ಕಡೆ ಅವ್ರು ಅದಾರ.
ಈಗ ಮತ್
ಇವ್ರ ಕುರಿಗಾರ ಮತ್ತು ಬ್ಯಾರೆ ಕಡೆಯಿಂದ ಬಂದಿರ್ತಾರ.
ಅವ್ರು ಲೋಕಲ್ ಅಲ್ಲಿ ಖುಷಿ ಅವ್ರ.
ಕುರಿಗೆ ಕುರಿಗೆ ಇವ್ನು ಇವ್ರು ನೋಡಿರಂಗಿಲ್ಲ ಅಲ್ಲೇನ ಎಲ್ಲಾನು ಕುರಿ
ನೋಡಿ ಇಲ್ಲಕನ್ನ ಅದ್ರ ಕಾಲ್ ನೋಡ್ರಿ ಎಷ್ಟ್ ಚಂದ ಕಾಣ್ತಾವ.
ಕುರಿಗೆ ನೋಡಲ್ಲ ಕುರಿಗೆ.
ಕಾಲ್ ಕಾಲ್ ಅಷ್ಟೇ ನೋಡ್ರಿ. ಕಾಲಷ್ಟೇ ಇದ್ರಂದ್ರ ಕಾಲ್ ಅಷ್ಟೇ ನೋಡ್ರಿ.
ಏನೇನ್ ಪ್ರಶ್ನೆ?
ಐತಿಲ್ಲ.
ಹ್ಮ್
ಹಾ, ಮತ್ತ ಅವಂದ ಅಲ್ಲಿ ಸಮೀಪ ಆಗತ್ತೆ,
ಆ ಇದ
ಹ್ಮ್
ಈಕಿದ ಇಲ್ಲಿ ಸಮೀಪ ಆಗತ್ತೆ.
ಇದು ಇಂದ
ಹ್ಮ್
ಬಬ್ಲುದ
ಇದು ಇರಂಗಿಲ್ಲ, ಕಕ್ಕ ಕಿಕ್ಕಿ ಇರ್ತದಲ್ಲ, ಹಂಗ ಇರಂಗಿಲ್ಲ.
ಕುಮಾರ ನೀನು ಬರ್ರೆ ಬರ್ಲಿ.
ಹಂಗಿರಂಗಿಲ್ಲ. ಕ ಕ ಕಿ ಕಿನ ಅ ಇಲ್ಲಿಂದ ಬಂದಿರ್ತಾವ ಗೊತ್ತಾ? ಕ ಅಷ್ಟೇ ಇರ್ತದ. ಅದಕ್ಕ ಅ ಸೇರ್ಸ್ಮದ್ ಸೇರ್ಸಿದ್ರ ಕ ಆಗತ್ತ, ಕ ಇರ್ತದ. ಅದಕ್ಕ ಆ ಸೇರ್ಸಿದ್ರ ಕಾ ಆಗತ್ತದ.
ಇವ್ರಿಗೆ ಇಲ್ಲಿ ಸಮೀಪ ಆಗತ್ತೇನ?
ಹೆಂಗೆ ಗೊತ್ತಾ? ಹ್ಮ್
ಹಾ ಹಾ ಹಾ.
ಮಾತಾಡ್ಸಿದೆ ದೊಡ್ಡ ದೊಡ್ಡಮ್ಮನ್ನ ಫೋನ್ ಬಂದದಲ್ಲ. ಗೋಲು ಮುಕೊಂಡ್ಲೆ
ಹೋಗಂತರ ಇನ್ ಬಾ ಬಾ ಅಂತ ಕುಂದ್ಬಾರ್ದು
ನೋಡ್ಕೊಂಡ್ ನಿಂತ ನೋಡ್ಕಿ.
ನೋಡಕತ್ತಳನ.
ಅವ್ರಿಗೆ.
ಹಾಯ್ ಗೋಲು, ಒಂದ್ ಒಂದ್ ರೈಮ್ ಹೇಳೆ ಗೋಲು.
ನನ್ನ ನಾಲ್ಕು ದಿನ ಹೆಚ್ಚು ಕಡಿಮೆ ಆದ್ರೆ
ಗೋಲ.
ಇಲ್ಲ, ಸ್ಕೂಲಿಂದ ಹೇಳಿ ನೋಡ್.
ನೋಡ್ಕೊಂತ ಬಾ ನೀನ್.
ಹಾ, ಸ್ಕೂಲಿಂದ ಹೇಳಿ ನೋಡ.
ಮತ್ ಊಟದ ತೊಂದ್ರೆ ಆಗತ್ತಂದ್ ಓಡ್ ಹೋಗ್ಬೇಡ ನೀನ್.
ಅಲ್ಲಿ.
ನಾ ಹೇಳಿ.
ಹಾ, ಹೇಳ.
ಪ್ಲಾನ್ ಮ್ಯಾಗ ಬಾ ನೀನ್.
ಹಾ.
ಅಮ್ಮ ಅಮ್ಮ ಅಮ್ಮ, ನನಗ್ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಕಟ್ಟಿ ಪಟ್ಟಿ ಹಾಕಿ ಪುಕ್ಕ ಚುಚ್ಚು,
ಮತ್ ನಮಗಿಲ್ಲಿ ಹಳಾಳ ಆಗ್ಬಿಡುತ್ತೆ. ದಬ ದಬ ಹೊಂಟೆ ಅಂದ್ರ ನಮಗ ಪಡ ಪಡ ಇದಾಗುತ್ತೆ.
ಹ್ಮ್
ಹಾರುತ್ತಿರುವೆ ನಾವು ತಂಗಿದ ಮರದ ಮೇಲೆ, ಜಗಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟಾ
ಹಾ ಹೇಳು. ಇದು ನಾ ಸಣ್ಣಕ್ಕಿದ್ದಾಗ ಹಾಡ್ತಿದ್ದೆ, ನಮ್ ಟೀಚರ್ ಹೇಳ್ಸಿದ್ರು ಇದನ್ನ.
ಆ
ನಂಗ ಹೆಸರ
ಎಲ್ಲಾರು ಸಣ್ಣರಿದ್ದಾಗ ಇವನ್ನ ಕಲಿಸ್ತಾರ ಗೊತ್ತಾ?
ಇಂಥದ್ದು ಕಲಿಸ್ತಾರ.
ಹಾ, ಇವರೇ ಇವ ಪದ್ಯ ಕಲ್ಸೋದು ಗೊತ್ತಾ? ಚೆನ್ನಾಗಿರ್ತಾವಲ್ಲ ಗೋಲ, ನಿಂಗೂ ಕಲ್ಸಾರ?
ಎಕ್ಸಾಮ್ ಅದಾವ.
Square and circle, square and circle, rectangle, rectangle, triangle and circle, triangle and circle, heart and star, heart and star.
ಹಾ hmm hmm Very nice, ಚೆನ್ನಾಗಿತ್ತು ಹಾಡು. ಕ್ಲಾಪ್ಸ್ ಮಾಡ್ರಿ, ನನ್ ಕೈ ಬಿಸಿ ಇದೆ ಮೊಮ್ಮಗಳ. ದೊಡ್ಡಮ್ಮ ಫೋನ್ ಮಾಡ, ದೊಡ್ಡಮ್ಮ ಫೋನ್ ಮಾಡ ಅವರಲ್ಲಿ ಮಾತಾಡ್ರಿ.
ಶೇಪ್ಸ್ ಎಲ್ಲ.
ದೊಡ್ಡ ದೊಡ್ಡ ಹಾಕ್ತಾರಲ್ಲ.
ಹ್ಮ್, ಹಿಂಗ ನಾವು ಟ್ರಾನ್ಸ್ಪೋರ್ಟ್ ನೋಡಿ ಹಾಡ್ ನೋಡಿ.
ಮನಿತನ ಅಂತ ಹೋಗಲ್ಲ. ಏ ವರ್ಷ ಹಂಗ ಬರ್ತೈತೆ ಅಂತಿದ್ದಾರ.
ಹಾ, ನೀವು ನೋಡಿ ಎಫ್ ನೋಡಿ.
ಹೌದ್, ಪ್ರತಿ ಸಲ ನೋಡ್ಬೇಕು, ಅದ್ರೊಳಗ್ ಟಗರ್ ಇರ್ತದ, ಟಗರ್ ತೋರಿಸ್ತೇನೆ ನಿನಗ ಆಮೇಲೆ ಇಳಿದು ಎಲ್ಲಾರ. ಹಾ
ನೆಕ್ಸ್ಟ್ ಟೈಮ್ ಇಂದ
ಆಂಟಿ, ಐವತ್ತಾ? ಐವತ್ ನೋಡೆ, ಎತ್ತ ಎಷ್ಟ್ ಚೆನ್ನಾಗಿದೆ ಅನರ್ಘ್ಯ.
ಬರ ಇಂಥದ್ದನ್ನ ನೋಡ್ಕೊಂಡ್ ಕುಂದ್ರೇನು?
ನೋಡ್, ಚೆನ್ನಾಗದ ನೋಡಿ.
ಚೆನ್ನಾಗ.
ನಿಂಗೆ ಇಷ್ಟ ಇಲ್ವಾ? ಸ್ಟ್ರಾ ರೀ ಹಾಕ್ರಿ ಒಂದು, ಇನ್ನೊಂದು ಕಟ್ ಮಾಡ್ರಿ, ಅದನ್ನೇ ಇಟ್ಬಿಡ್ರಿ. ಹೊರಗ್ ಬರ್ತಿ, ಗಾಡಿ ಬರ್ತಾವ, ಇಲ್ಲೇ ಇರ್ಬೇಕು. ಜೋರ್ ಬಂತ್ ಮಳೆ, ಬರವಲ್ದು. ಬೆಳ್ಳಿ ಮೋಡ ಇದ್ದಿದ್ರೆ ಇನ್ನೂ ಚೆನ್ನಾಗ್ ಕಾಣಿಸ್ತಿತ್ತು.
ಹೈವೇ ಮ್ಯಾಲ ಇದರ ಮೇಸ್ತರಂದ್ರ ಏನ್ ಹೇಳಿ ಕಟ್ಟಿಂಗ್ ಆಗೈತಿ. ಇವ್ನು ನಿದ್ದೆ ಕಿತ್ ಕೆನಾರ ಅಂತ.
ಓಯ್, ಎಲ್ ಬಂದಿ?
ಬಾ ಬಾ ಚಿಕ್ಕಿ ಕಡೆ ಬಾ ಅಲ್ಲಿ.
ಬಾ ಮಹಾ, ಬಾ ಬಾ ಬಾ. ಯಪ್ಪ, ಬರ್ತದ ಮಹಾನ್ ಬಂತ.
ಹಿಂದೆ ಡಿಕ್ಕಿ
ಬಾರು ಬಾರು ಮಹಾನ. ಶೂಜ್ ಬಂದಿ ನೀನು? ಶೂಜ ಬಾ, ಇಲ್ಲಿ ಬಾ, ಚಿಕ್ಕಿ ಮೇಲೆ ಬಾ.
ಕಟಿಂಗ್ ಗಿಟಿಂಗ್ ಎಲ್ಲ ಸಮೃದ್ಧಿ ಅದಾನ. ಏಯ್ ಮಹಾನ್.
ಎಲ್ಲಿ ಬಂದಿ ಮಹಾನ? ಹ್ಮ್ ಊರಿಗೆ ಹೋಗೋಣ? ಕೊಡು ಅಂತ ಕೊಡು.
ಮಳೆ ಇತ್ತಕ್ಕ, ಈಗ ನೋಡ್ ಹೆಂಗ್ ನೀರ್ ಇಳತ್ತ ಮಖದಾಗ. ಏನಿದೆ ಅಮ್ಮ ಮಹಾನ ಗಂಭೀರ ಗಂಭೀರ. ಹಾ ಮುಖ ನೋಡ್ ಎಣ್ಣೆ.
ಏನ್ ಮಾಡಕತ್ತಿದ್ದ ತಮ್ಮ?
ಏನ್ ಬೇಕು ನಿಮ್ಗೆ? What you want? ಏನ್ ಬೇಕು
ಹೇಳಂಗಿಲ್ಲ ಹೇಳಂಗಿಲ್ಲ ನಿಂಗು.
ಹೇಳಾರ್ದ ಹೆಂಗ್ ಗೊತ್ತಾಗ್ಬೇಕು ಮತ್ ನಮ್ಗೆ? ಹ್ಮ್
ಇದು
ದಂಡಿಗೆ ಎಷ್ಟ?
ಮನ್ಯಾಗ.
ಹೌದಾ ಅಮ್ಮ? ಎರಡ್ ಕಾಯಿಗೆ ಎಷ್ಟು?
ಇದು ಎಷ್ಟಮ್ಮ ಉಡಿ ಸಮ ಇದ್ರದ್ದು?
ಎರಡ್ನೂರ ಐವತ್ತು.
ಎರಡು ಸೇರಿ ಎರಡ್ನೂರು ರೂಪಾಯಿ ಕೊಡ್ತೀವಿ ಬಾ ಅಮ್ಮ.
ಅಯ್ಯ ಬರಲ್ಲ ಅಣ್ಣ.
ಏ ಬರ್ತೈತ್ ಬಿಡ, ನಾವ್ ಇಲ್ಲೇ ಹಾಸ್ಪಿಟಲ್.
ಯಾವ ಊರಾಗ್ಲಿ ನೋಡ್ರಿ, ಇಷ್ಟೇ ಇದ್ರೆ ತೋಡ್ರಿ, ಇಲ್ಲ ಬಿಟ್ಬಿಡ್ರಿ.
ನೂರು ರೂಪಾಯಿ ಅಂತ ತೆಂಗಿನಕಾಯಿ. ನಮಗದು ಪತ್ರಿ ಬೇಡ ಹೂವ ಬೇಡ ಅಂದ್ರೂ ಹಾಕ್ ಕೊಡ್ತಾರ ಅವ್ರು. ಹೂವ ಏನ್ ಕೊಡಲ್ಲ, ಪತ್ರಿ ಅದೆಂತ ಎಲೆ ಮತ್ತ ಎಲ್ಲ ಬಂದ್ಬಿಟ್ಟೆ. ಸೊ ಪತ್ರಿ ಕಾಯಿ ಅಗರಬತ್ತಿ ಎಲ್ಲಾನು ಹಾಕೊಡ್ತಾರ. ಸೊ ನೂರು ರೂಪಾಯಿ. ಚೆನ್ನಾಗಿದಾವ ಕಾಯಿ, ಆದ್ರೆ ಬೇಡಾಗಿತ್ತು ಅಷ್ಟು. ಒಂದ್ ಎಂಬತ್ತು ರೂಪಾಯಿ ಇರ್ಬೋದಿತ್ತು. ಇಲ್ಲಿ ಒಳಗಡೆ ಹೋಗ್ತೀನಿ.
ಒಂಬೈನೂರು ರೂಪಾಯಿ ಕೊಡು.
ಉಡಕ್ಕಿ ಸಾಮಾನು ಸೀರೆ ಅವೆಲ್ಲ ರಿಯಾಯಿತಿ ದರದೊಳಗೆ ಸಿಗ್ತಾವ. ಯಾರಿಗಾರ ಇಂಟ್ರೆಸ್ಟ್ ಇದ್ರೆ ಬಂದ್ ತಗೋಬಹುದು. ದೇವಸ್ಥಾನಕ್ಕ ಕೊಡೋರು ಇದ್ರೆ, ದೇವಿ ಗುಡಿ ತುಂಬೋದಿದ್ರೆ. ಸೊ ನಾವು ಕೂಡ ಇಲ್ಲಿ ಉಡಿ ತುಂಬಕ್ ತಗೊಂಡ್ವಿ, ಯಾಕಂದ್ರೆ ಹೊರಗಡೆ ಸ್ವಲ್ಪ ಕಾಸ್ಟ್ಲಿ ಹೇಳ್ತಾರೆ. ನಿಮಗೆ ದೇವಸ್ಥಾನ ಅಪೋಸಿಟ್ ಅಲ್ಲೇ ಇರುತ್ತೆ. ಇಲ್ಲೊಂದ್ ಮೊದ್ಲು ಶಾಪ್ ಇತ್ತಿದ್ದು, ಅಂಗಡಿ ಇತ್ತಿದ್ದು, ಪ್ಲಾಸ್ಟಿಕ್ ಟಾಯ್ಸ್ ಅದೆಲ್ಲ ಮಾರ್ತಿದ್ರು ಅವ್ರು.
ಏ
ಈ ಕಡೆ ಬರ್ರಿ, ಆಟಾಡ್ಕೊಂತ ನಡ್ರಿ. ಅಲ್ಲೇ ಮಳೆ ಇತ್ತು ದಾರಿ ಒಳಗ ಫುಲ್. ಇಲ್ಲಿ ಬಿಸಿಲು ಸ್ವಲ್ಪ ಮಳೆ ಮಾಡ ಸರಿ ತಂದನ ಶೆಕಿ ಝಳ ಚಾಲು ಆಗ್ಬಿಡ್ತೈತಿ. ಕೆಟ್ಟ ಬಿಸಿಲೈತಿ ಅನಸ್ತೈತಿ, ಬಿಸಿಲು ಐತಿ. ಇವ್ರೇ ನಮ್ ವಿ ಐ ಪಿ. ಇವ್ರನ್ನ ಕರ್ಕೊಂಡ್ ಬರಕ್ಕೆ ನಾವು ಮತ್ತೆ ಒಂದು ಇಪ್ಪತ್ ನಿಮಿಷ ವೇಟ್ ಮಾಡಿದ್ವಿ. ವಿ ವಿ ಐ ಪಿ ಓಡ್ಬಾರ್ದಾ? ನಮ್ಮ ಮಮ್ಮಿ ಹೋಗ್ ಬರ್ರಿ ದೇವಸ್ಥಾನಕ್ಕೆ ಅಂತ ಕಳ್ಸಾರ. ನಮ್ಮ ಮಮ್ಮಿ ಬಂದಿಲ್ಲ, ನಾವಷ್ಟೇ. ನವರಾತ್ರಿ ಒಳಗ್ ಫಸ್ಟ್ ಟೈಮ್ ನಾವ್ ಬಂದಿರೋದು. ದಸರಾ ಟೈಮ್ನಾಗ ಫಸ್ಟ್ ಟೈಮ್ ನಾನು ತಿಳುವಳಿಕಿದ್ದಂಗ ನಾನ್ ಬಂದಿರೋದು ಹ್ಮ್ ದಸರಾ ಟೈಮ್ ಒಳಗ್ ದೇವಸ್ಥಾನಕ್ಕೆ. ಇಲ್ಲಾಂದ್ರೆ ನಾರ್ಮಲ್ ಹುಣಿ ಒಳಗ್ ಬರ್ತೇವೆ ನಾವು ಯಾವಾಗಾರ ಆದಾಗ, ಟೈಮ್ ಆದಾಗ, ಯಾವಾಗ ಕೂಡಿ ಬರ್ತದ ಅವಾಗ ಬರ್ತೀವಿ. ಸೊ ನವರಾತ್ರಿ ಒಳಗ್ ಫಸ್ಟ್ ಟೈಮ್.
ಎಲ್ ಬಂದ್ವಿ ನೆನಪೈತನೆ? ಎಲ್ ಬಂದಿದ್ವಿ?
ಕಾಯಿ
ಇಲ್ಲ ಇಲ್ಲೇ ಬಂದಿದ್ವಿ. ಯಾವಾಗ ಬಂದಿದ್ರಿ?
ಅವತ್ತು ಹೋದ
ನೂರ್ ರೂಪಾಯಿಗೆ ಏನ್ ತಗೊಂಡ್ರು? ಕಾಯಿ ತಗೊಂಡ್ರು, ಇವ್ನ ಹಾಕ ಕೊಟ್ರು ಅವ್ರು.
ಏನ್ ಹಾಕೊಟ್ರು?
ಇವನ್ನ
ಅಲ್ಲ, ಅವ್ನ್ ಹಾಕ್ಬಿಟ್ಟು ಇದು ಹುಡ್ಕೊ.
ಅಲ್ಲಿ ಹಾಕಸಲ್ಲ ಅವ್ರ ಕಡೆ. ಹ್ಮ್ ಏ ಜಜಿಗ್ ನಮಸ್ಕಾರ ಮಾಡಲ್ಲಿ ಕಂದ, ಮಾಡ್ ಜಜಿಗ್ ನಮಸ್ಕಾರ ಮಾಡ.
ಹಾಕಿನ
ಹಾಕಿದ್ರಿ? ಏ ಜಜಿ ನೋಡ್ ಮಹಾನ ನಮಸ್ಕಾರ ಮಾಡ.
ಏ ಮಹಾನ ಓಡ್ಬೇಡ ನೀನ,
ಮಹಾನ್ ಇಲ್ಲೇ ಇರ್ಬೇಕು, ಓಡ್ಬಾರ್ದ, ಹಿಡ್ಕೊಂಡ್ ಹೋಗ್ತಾರ ನೋಡು. ಕುಂದ್ರಿ ಇಲ್ಲೇ, ಕುಂದ್ರಿ, ಸಮಾಧಾನಲೆ ಕುಂದ್ರಿ.
ಕುಂದ್ರ. ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ. ಲೆಫ್ಟ್ ಇಂದ ರೈಟ್ ಬರ್ಬೇಕು.
ಹಾ ನಮಸ್ಕಾರ ಮಾಡಿ ಬರ್ರಿ.
ಹಿಂಗ್ ಮಾಡ್ಬೇಕಿಲ್ಲ. ಇಲ್ಲ
ಇಷ್ಟು ಸೇರಿದ್ರ ಇವ್ರು ಹಿಡಿದು ಮಜ್ಜೆ ಬಿಟ್ಟತಿ, ಮಾತ ಕೇಳಂಗಿಲ್ಲ ಇವ್ರೊಬ್ರು. ಮೊದಲ ಮಾತು ಕೇಳಂಗಿಲ್ಲ, ಇನ್ನು ಒಬ್ರಿಗೊಬ್ರು ಜಾಯಿಂಟ್ ಆದ್ರಂತ ಮುಗ್ದ ಹೋತ್. ಈಗ ಎಳ್ನೀರ್ ತೊಗೊಳಕ್ ನೀರ್ ಕುಡಿಯೋ ಹೊಟ್ಟೆ ಇವ್ರಿಗೆ. ಸೊ ಅವ್ರಿಗೆ ಇಷ್ಟ ತೆಂಗಿನಕಾಯಿ ನೀರು, ಕಾಯಿ ನೀರು, ಎಳ್ನೀರು. ಇಲ್ಲಿ ಬರ್ರಿ, ಇಲ್ಲಿ ಕಾಯಿ ಬಿಡತ್ತಾರ ನೋಡಿ ಎಲ್ಲಾರು.
ನಾನು ಇದನ್ ಮಾಡ್ತೀನಿ ಬಾ, ಹೊಡಿ. ಕಾಯಿ ಹೊಡಿತಾ ಅವ್ರ ಚಿಕ್ಕಿ. ಇಲ್ಲೇ ಸುಮ್ನೆ ಇರ್ಬೇಕು, ಇಲ್ಲಿಲ್ಲೇ. ಎರಡು ಹೊಡೆದೇನೆ ಹೊಡಿ, ಎರಡು ಹೊಡ್.
ಇಲ್ಲ ಇಲ್ಲ ಮತ್ತೆ
ಇಳಿ ಕೆಳಗ ಮಹಾನ ಪುಟ್ಟಿ.
ಕುಡಿ
ಕುಡೀರಿ ಕುಡೀರಿ, ಎಳ್ನೀರ್ ಕುಡೀರಿ ಲಗು. ಆತಾ? ಅವ್ರಿಗೊಂದ್ ಸ್ವಲ್ಪ ಹಿಂಗ ತುಣುಕು ಕೊಟ್ರು ಕೊಡು, ತಿಂತ ಹುಡುಗರು. ಅಷ್ಟೇ ಇಡ, ಅಷ್ಟು ಇಟ್ಕೋ. ತಡಿ, ಹೊಡಿತಾ ತಡೆ. ಇಲ್ಲ ಇಲ್ಲ.
ಏ ಡಾಡ ಬಂದೈತ್ ನೋಡಲ್ಲಿ.
ಹ್ಞೂ ತಿನ್ರಿ. ಕೊಡು ಅವ್ನು ಕೊಡು ಮಹಾನ್ ತೋ ತಿನ್ನ.
ಇನ್ನೂ ದೊಡ್ಡ ಕೊಡ್ತೇವೆ. ಸಮ ಹೇಳಿದ್ ಮಾತ್ ಕೇಳ್ಬೇಕು ಎಲ್ಲಾರು.
ಅಲ್ಲಿ ಕೃಷ್ಣ ಕುಡ್ಸಿ ಅಂತ ಹಿಡ್ಕೋ. ಬೀಜ ನೋಡ ನನಗೆ ಅದ್ರದ್ದು ಕೊಕೊನಟ್ ವಾಟ್ರಿಂದ ಒಂದ್ ಸ್ವಲ್ಪ ಬಿಡು, ಒಂದ್ ಬಿಡ್ಬೇಕಂತ ಬಿಡ್ಲಿ.
ಹೂವ ಬರ್ರಿ,
ಅಲ್ಲಿ ನಮಗ್ ಗೊತ್ತಿಲ್ಲ, ಬೇಕಂದ್ ಬಿಡು. ಒಂದ್ ಬಿಡು ದೊಡ್ಡದು.
ದೊಡ್ಡದ ಹೋಗ್ತೀರಿ.
ನಡ್ರಿ ಮಹಾನ,
ಬರ್ರಿ ಮಾತಾಡ ಬೇಕಾ ಕೊಡ್ರಿ ತಗೋ.
ಕೊಡು, ಬೇಡ ನಡ್ರಿ.
ಮಾಡ ನೋಡ್ರಿ ಮಾಡ, ಮಳೆ ಬರೋ ಸೂಚನೆ ಎಲ್ಲ ಅದಾವ. ಮಳೆ ಬಂದ್ ಬಂದನು ಹೊಂಟೈತ್ ಬಿಡ್ರಿ, ಅದು ಬೇರೆ ವಿಷಯ. ಗಾಳಿ ಜೋರ್ದ ಮಾಡೈತಿ ಇಲ್ಲಿ. ಹೆಂಗ ಆಕಾಶ ಇಲ್ಲಿ ಬ್ಲೂ ಕಾಣಿಸ್ತದಲ್ಲ, ನೀಲಿ. ಇಲ್ಲಿ ನೋಡ್ರಿ, ಇಲ್ಲಿ ಕರ್ರ ಮಾಡ್ ಬರ್ತದ. ಜೋರ್ ಮಳಿನೂ ಬರ್ತೈತಿ, ಬಿಸಿಲು ಐತಿ. ಇಷ್ಟ ಊರಿಗೆ ಹೋಗೋಣ ಅಜ್ಜಿ ಕಡೆ.
ಹ್ಮ್
ಹ್ಮ್ ಮಹಾನ
ಗದಗ್ ಫುಡಿ, ಗದಗ್ ಸುಡಿ.
ಮಲ್ಕೊಂಡ್ಬಿಡ್ರಿ ಈಗ, ಆಯ್ತಾ?
ಯಾಕೆ ಮಕ್ಕೋಬೇಕಾ?
ಮಕ್ಕೊಳಂಗಿಲ್ಲ.
ನಾವು
ಮಕ್ಕೊಂಡಿದ್ಲಲ್ಲಿ, ಅದಕ್ಕೆ ಆರಾಮರ್ಲ.
ಯಾಕಂದ್ರೆ ನಮ್ಮ ಯಾಕೆ ಮಕ್ಕಳಂಗಲ್ಲ ಅಂದ್ರೆ ನಾನು ಆಗ್ಲೇ ಮಕ್ಕಳನ್ನಲ್ಲ ಅದಕ್ಕೆ.
ಹ್ಮ್ ಹ್ಮ್
ಹಾ.
ಶಿರ್ತಿ ಅಕ್ಕ.
ನಿಮ್ಮಗ.
ಮನಿ.
ಸಂಜೆಯ ಸೂರ್ಯ ತನ್ನ ಮನೆ ದಾರಿ ಹಿಡ್ದಂಗೆ ನಾವು ಕೂಡ ನಮ್ಮ ಮನೆ ದಾರಿ ಹಿಡಿದ್ವಿ. ಇದಾಗಿತ್ತು ಇವತ್ತಿನ vlog. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ. ಧನ್ಯವಾದಗಳು.